ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಆ್ಯಕ್ಚುಲಿ ಈ ಜಾತಕರ ತಂದೆ ತಾಯಿಗಳು ತಮ್ಮ ಮಗಳ ನಕ್ಷತ್ರದ ಹೆಸರನ್ನೇ ಇಡಲಿಲ್ಲ, ಬೇರೆ ಹೆಸರನ್ನು ಇಟ್ಟು ಮದುವೆ ಮಾಡಿದ್ದಾರೆ. ಹಾಗೆ ಮೂರು ಹೆಸರುಗಳನ್ನು ಈ ಜಾತಕರಿಗೆ ಇಟ್ಟುಕೊಂಡಿದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ಹುಡುಗನ ರಾಶಿ ಕನ್ಯಾ ರಾಶಿಗೆ ಬರ್ತದೆ, ಇವರ ಜಾತಕ ಮೀನ ರಾಶಿಗೆ ಬರ್ತದೆ. ಮೀನ ರಾಶಿ ಮತ್ತು ಕನ್ಯಾ ರಾಶಿಯ ಗ್ರಹಾಧಿಪತಿಗಳು ಬುಧ, ಗುರು ಇಬ್ಬರು ಶತ್ರುಗ್ರಹಗಳು. ಇನ್ನು ಈ ಜಾತಕರಿಗೆ ಪ್ರಾರಂಭ ಹಂತದಲ್ಲಿ ಅಥವಾ ಮದುವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕರ್ಮದೋಷ ಅಥವಾ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಇವರಿಗೆ ತನ್ನ ಅತ್ತೆಯ ಮನೆಯಲ್ಲಿ ಇದ್ದಾಗ ಎಲ್ಲರಿಂದಲೂ ಕಿರಿಕಿರಿ, ನೋವು, ಹಿಂಸೆ ಅನುಭವಿಸ್ತಾ ಇದ್ದಾರೆ. ಯಾರಲ್ಲೂ ಹೇಳ್ಕೊಳ್ಳಿಕ್ಕಾಗ್ದಲ್ಲಿರುವಷ್ಟು ನೋವು, ವ್ಯಥೆ ಇವರ ಜಾತಕದಲ್ಲಿ ಇದೆ. ಇಲ್ಲಿ ಕರೆಯುವ ಹೆಸರಿಗೆ ಏಳುವರೆ ಶನಿ ನಡೀತಾ ಇದೆ, ಮಕರ ರಾಶಿಗೆ ಬರ್ತಾ ಇದೆ. ಇನ್ನು ಮೀನ ರಾಶಿಗೆ ಈಗ ಏಳುವರೆ ಶನಿ ಪ್ರಾರಂಭ ಆಗಿದೆ. ಎಷ್ಟು ವಿಪರ್ಯಾಸ ಆಗುತ್ತೆ ಅಂದರೆ, 7.5 ವರ್ಷ ಪ್ಲಸ್ 5 ವರ್ಷ ಎಕ್ಸಸ್ ಆಗಿ ಶನಿಯ ದೋಷದ ಸಮಸ್ಯೆಗಳನ್ನು ಈ ಜಾತಕರು ಎದುರಿಸಬೇಕಾಗ್ತದೆ. ಇನ್ನು ಮದುವೆ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಸಾಲವಳಿ ನೋಡಿಲ್ಲ, ಸಂಬಂಧಿಸಿದಂಥ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಅಮ್ಮ ಅಪ್ಪ ಇಬ್ಬರೂ ವಿದ್ಯಾವಂತರಲ್ಲ. ಗಂಡಿನ ಕಡೆಯವರು ಸಾಲವಳಿ ಬರುತ್ತೆ ಅಂತ ಹೇಳಿದರು, ಇವರು ಗಡಿಬಿಡಿಯಲ್ಲಿ ಮದುವೆ ಮಾಡಿದರು. ಮದುವೆ ಮಾಡಿದಂಥ ದಿನಾಂಕ ಸಹ ಡಿಸೆಂಬರ್ 14, ಶೂನ್ಯ ಮಾಸ ಪ್ರಾರಂಭ. ಒಳ್ಳೆಯ ಮದುವೆ ಮುಹೂರ್ತವನ್ನು ಕೊಡಲಿಲ್ಲ. ಅಲ್ಲೂ ಸಹ ಮುಹೂರ್ತ ತಪ್ಪಾಗಿ ಇವರ ಜೀವನದಲ್ಲಿ ಮಾವನ ಮನೆಯಲ್ಲಿ ನೆಮ್ಮದಿನೇ ಸಿಗ್ತಾ ಇಲ್ಲ. ಇವರ ಲಗ್ನ ಕುಂಡಲಿ 10/7/93, 2:25 ಮಧ್ಯಾಹ್ನ, ಉತ್ತರ ಭಾದ್ರ ನಕ್ಷತ್ರ, ಮೀನರಾಶಿ.
ತುಲಾ ಲಗ್ನ, ರಾಹು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಭಗವಾನರು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಚಂದ್ರ ಮೀನ ರಾಶಿಯಲ್ಲಿ, ಶುಕ್ರ ಕೇತು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ ಮಿಥುನ ರಾಶಿಯಲ್ಲಿ, ಬುಧ ಕಟಕ ರಾಶಿಯಲ್ಲಿ, ಕುಜ ಸಿಂಹ ರಾಶಿಯಲ್ಲಿ, ಗುರು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಸಪ್ತಮಾಧಿಪತಿಯಾದಂಥ ಕುಜ 11ನೇ ಮನೆಯಲ್ಲಿರೋದು, ಹಾಗೆ ಸಪ್ತಮ ಸ್ಥಾನದಿಂದ 5ನೇ ಮನೆಯಲ್ಲಿರೋದ್ರಿಂದ ಇವರು ಮದುವೆಯಾಗಿ ಆ ಮನೆಗೆ ಹೋದ್ಮೇಲೆ ಇವರ ಯಜಮಾನರು ಕೆಲವೊಂದು ಕಡೆ ಸೈಟೆಲ್ಲ ತೆಗೆದುಕೊಂಡಿದ್ದಾರೆ, ಅಭಿವೃದ್ಧಿ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಅನುಕೂಲಗಳಾಗಿದೆ. ಆದರೆ ಸಾಲಾವಳಿ ವಿಚಾರದಲ್ಲಿ ಗ್ರಹ ಮೈತ್ರಿ ಕೂಟ ಬರದೇ ಇರೋದ್ರಿಂದ, ಶತ್ರುಗ್ರಹಗಳಾಗಿರೋದ್ರಿಂದ ಒಬ್ಬರ ಮೇಲೆ ಒಬ್ಬರಿಗೆ ಮನಸ್ತಾಪಗಳು ಉಂಟಾಗ್ತಾವೆ. ಅಲ್ಲಿ ನಾನು ಮೊನ್ನೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಶನಿ ಭಗವಾನರು ಮಾವಕಾರಕ, ಶುಕ್ರ ಅತ್ತೆಕಾರಕ, ಈ ಗ್ರಹಗಳೆಲ್ಲ ಯಾವ ಜಾತಕದಲ್ಲಿ ಅನ್ಯೋನ್ಯವಾಗಿರ್ತಾರೋ ಅವರು ಹೋದಂಥ ಮನೆಯಲ್ಲಿ ತುಂಬ ಅನ್ಯೋನ್ಯವಾಗಿ ಇರ್ತಾರೆ ಅಂತೇಳಿ. ಇಲ್ಲಿ ತುಲಾ ಲಗ್ನಕ್ಕೆ ಯೋಗಕಾರಕನಾದಂಥ ಶನಿ ಭಗವಾನರು 4ನೇ ಅಧಿಪತಿಯಾಗಿ 5ನೇ ಮನೆ ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದು, ಕುಜನನ್ನು ನೋಡೋದ್ರಿಂದ, ಸಪ್ತಮಾಧಿಪತಿಯಾದಂಥ ಕುಜನನ್ನು ನೋಡೋದ್ರಿಂದ ಅವರ ಮನೆಯಲ್ಲಿ ಯಾವಾಗಲೂ ಘರ್ಷಣೆ, ಮನಸ್ತಾಪ ಇದ್ದೇ ಇರುತ್ತೆ. ಇನ್ನು ಅವರ ಮನೆಯಿಂದ, ಹುಡುಗನ ಮನೆಯಿಂದ ಪೂರ್ವ ಪುಣ್ಯಸ್ಥಾನ ಸಿಂಹ ರಾಶಿಯನ್ನು ನೋಡೋದ್ರಿಂದ, ಶನಿ 7ನೇ ದೃಷ್ಟಿಯಿಂದ ಸಿಂಹ ರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಅವರ ಮನೆಯಲ್ಲಿ ವಾಸ್ತುದೋಷ ಮತ್ತು ದೇವರ ಪೂಜೆ ಕಾರ್ಯಗಳು ಸರಿಯಾಗಿ ನಡೀತಲೇ ಇಲ್ಲ. ಇವರು ಸಹ ಲಗ್ನದಿಂದ 5ನೇ ಮನೆಯಲ್ಲಿ ಶನಿ ಭಗವಾನ್ ಇರೋದ್ರಿಂದ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ಏನಾದರೂ ಪೂಜೆ ಮಾಡಿಸ್ಬೇಕು ಅಂತಂದರೆ ಅದಕ್ಕೆ ಸಹಕಾರ ಕೊಡೋರು ಇಲ್ಲ. ಅಂದರೆ ನೆಗೆಟಿವ್ ಜಾಸ್ತಿ ಇದೆ. ಪ್ರಾರಂಭದಲ್ಲೇ ಈ ಜಾತಕರಿಗೆ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಮಾಡಿಸ್ಬೇಕಿತ್ತು. ಮಾಂಗಲ್ಯ ದೋಷ ಇರೋದ್ರಿಂದ, ಶುಕ್ರ ಕೇತು ಅಷ್ಟಮದಲ್ಲಿರೋದ್ರಿಂದ ಮಾಂಗಲ್ಯ ದೋಷಕ್ಕೆ ಸಂಬಂಧಿಸಿದಂಥ ಪರಿಹಾರಗಳನ್ನು ಮಾಡ್ಕೋಬೇಕಿತ್ತು. ಇನ್ನು ವಿಶೇಷವಾಗಿ ಈ ಜಾತಕರಿಗೆ ಹೆಸರನ್ನು, ಜನ್ಮ ನಕ್ಷತ್ರದ ಹೆಸರನ್ನು ಇಡಬೇಕಿತ್ತು, ಇಟ್ಟುಕೊಂಡೇ ಇಲ್ಲ. ಒಂದಕ್ಕೊಂದು ವಿಪರ್ಯಾಸಗಳಾಗಿ ಗಂಡನ ಮನೆಯಲ್ಲಿ ನೆಮ್ಮದಿ ಇಲ್ಲದಂತೆ ಆಗಿದೆ. ಈ ಜಾತಕರು ಇವರ ತಾಯಿ ಜೊತೆ ನಮ್ಮ ಕಚೇರಿಗೆ ಬಂದಾಗ ತಾಯಿಗೂ ಸಹ ಅಷ್ಟು ವಿಚಾರ ಗೊತ್ತಿರಲಿಲ್ಲ. ಅದನ್ನು ವಿಮರ್ಶೆ ಮಾಡಿ ತಿಳಿಸಿ ಸಂಬಂಧಿಸಿದಂಥ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಮಾರ್ಗದರ್ಶನ ಕೊಟ್ಟಿದ್ದೇನೆ. ಈ ಜಾತಕರಿಗೆ ಮತ್ತು ಈ ಜಾತಕರ ಕುಟುಂಬದವರಿಗೆ ಒಳ್ಳೆಯದಾಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.